A.I extortion mis morally terminar On June 1, 2009, A.I begun to use additional seid illegallly, gehört sobre horrible activities in the community. A little more drie electricity charges ನಮ್ಮ ಬಿಜಾಪುರ ನಗರದಲ್ಲಿ ಈ ಟೋಯಿಂಗ್ ವ್ಯಾನ್ ಪೊಲೀಸ್ ಟೋಯಿಂಗ್ ವ್ಯಾನ್ ಅನ್ನು ಉದ್ಘಾಟನೆ ಮಾಡಿ ಬಹುದೇದಿಂದ ದಿನಗಳಿಂದ ಇದೊಂದು ಬೇಡಿಕೆ ಇತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಟೋಯಿಂಗ್ ವ್ಯಾನ್ ಇಲ್ಲ ಬಹಳಷ್ಟು ಕಡೆ ನೋ ಪಾರ್ಕಿಂಗ್ ಜಾಗದಲ್ಲಿ ಎಲ್ಲ ವೆಹಿಕಲ್ಸ್ ಅದನ್ನ ನಾವು ತರೋದು ಕಷ್ಟ ಅಂತ ಹೇಳಿ ನಮ್ಮ ಎಸ್ ಪಿ ಸಾಹೇಬರು ಮನವಿ ಮಾಡಿದ್ರು ಸೊ ಆ ನಿಟ್ಟಿನಲ್ಲಿ ನಮ್ ಕಾರ್ಪೊರೇಷನ್ ಕಮಿಷನರ್ ಅವರು ಅದನ್ನ ಸುಮಾರು ಒಂದ್ ವರ್ಷದಿಂದ ಒಂದ್ ಒಂದೂವರೆ ವರ್ಷದಿಂದ ಸತತ ಅವ್ರ ಪ್ರಯತ್ನದಿಂದ ಟೆಂಡರ್ ಕರೆದ್ರು ಮುಂಚೆ ಟೆಂಡರ್ ಕರೆದ್ರು ಯಾರು ಪಾರ್ಟಿಸಿಪೇಟ್ ಮಾಡ್ಲಿಲ್ಲ ಮುಂದವರು ಏನೋ ಬೇರೆ ರಾಜ್ಯದವ್ರನ್ನ ಕರೆದು ಪಾರ್ಟಿಸಿಪೇಟ್ ಮಾಡಿಸಿ ಅದು ರೆಡಿ ಮಾಡ್ಸಕ್ ರೆಡಿ ಮಾಡ್ಸಕ್ಕೆ ಸುಮಾರು ಒಂದು ಆರು ತಿಂಗಳು ತಗೋತು ಏನದೆಲ್ಲ ಅದೆಲ್ಲ ಲಿಫ್ಟಿಂಗು ಟೋಯಿಂಗು ಎಲ್ಲ ಮಷಿನ್ಸ್ ಎಲ್ಲ ಮಾಡಿ ಸೊ ಆ ನಿಟ್ಟಿನಲ್ಲಿ ಇವತ್ತು ಬಿಜಾಪುರ್ ನಗರಕ್ಕೆ ಅತಿ ಅವಶ್ಯಕತೆ ವಾದದಂತ ಇದೊಂದು ಟೋಯಿಂಗ್ ವ್ಯಾನ್ ಇವತ್ತ ನಮ್ಮ ಕಾರ್ಪೊರೇಷನ್ ದಿಂದ ನಮ್ಮ ಪೊಲೀಸ್ ಗೆ ಹಸ್ತಾಂತರ ಮಾಡಿದ್ದಾರೆ ಬರು ದಿನಮಾನಗಳಲ್ಲಿ ನಮ್ಮ ಈ ನೋ ಪಾರ್ಕಿಂಗ್ ಝೋನ್ ಎಲ್ಲಿ ಇರ್ತೈತಿ ಅಲ್ಲಿ ಯಾರಾದ್ರೂ ಪಾರ್ಕಿಂಗ್ ಮಾಡಿದ್ರೆ ಅವ್ರಿಗೆ ಒಂದು ಲಿಫ್ಟ್ ಮಾಡಿ ಆ ಮುಂದ ಕ್ರಮ ತಗೊಳ್ಳುವಂತ ಕೆಲಸ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡ್ತಾರೆ ಯಾಕಂದ್ರೆ ನಾವು ಸಾಕಷ್ಟು ಕಡೆ ನೋಡ್ತೀವಿ ಕಾರ್ಪೊರೇಷನ್ ಆದ ನಂತರ ಯಾಕಂದ್ರೆ ಬೆಂಗಳೂರಲ್ಲಿ ನೋಡ್ತೀವಿ ಸಾಕಷ್ಟು ಕಡೆ ಕಾರ್ಪೊರೇಷನ್ ಲಿಮಿಟ್ಸ್ ಅಲ್ಲಿ ಸೊ ಈ ರೀತಿ ವಾಹನಗಳು ಅದಾವು ಅಲ್ಲಲ್ಲೇ ನೋಡ್ತಿರ್ತೀವಿ ನಾವು ತಗೊಂಡ್ ತೊಗೊಂಡು ಟೋಯಿಂಗ್ ಮಾಡ್ಕೊಂಡು ಒಯ್ತಾ ಇರ್ತಾರೆ ಆದ್ರೆ ಬಿಜಾಪುರದಲ್ಲಿ ಆ ಸೌಲಭ್ಯ ಇರಲಿಲ್ಲ ಈಗ ಡಿಪಾರ್ಟ್ಮೆಂಟ್ ಬಂದೋದ್ರಿಂದ ಬರು ದಿನಮಾನಗಳಲ್ಲಿ ಮನೆಗಳಲ್ಲಿ ಟ್ರಾಫಿಕ್ ಮ್ಯಾನೇಮೆಂಟ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅದು ಒಂದು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ಬೋದು ಅಂತ ಹೇಳಿ ಸೊ ಅದೇ ರೀತಿ ಈಗಾಗಲೇ ಒಂದು ಪ್ರಪೋಸಲ್ ಕೂಡ ನಮ್ಮ ಎಸ್ ಪಿ ಸಾಹೇಬರು ಕೊಟ್ಟಿದ್ದಾರೆ ನಮ್ಮ ಬಿಜಾಪುರ ನಗರಕ್ಕೆ ಏನೇ ಒಂದು ಹೈಟೆಕ್ ಸಿ ಟಿವಿ ಕ್ಯಾಮ್ರಾಸ್ ಇರ್ಬೋದು ಒಂದು ಇಂಟೆಲಿಜೆಂಟ್ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತ ಹೇಳಿ ಅದೊಂದು ಆ ಬೆಂಗಳೂರಿಂದ ಒಂದು ಇದು ಏನತಾರೆ ಕನ್ಸಲ್ಟೆಂಟ್ ಫರಮ್ ದಿಂದ ನಮ್ಮ ಬಿಜಾಪುರ್ಕ್ಕೆ ಏನು ಅವಶ್ಯಕತೆ ಐತಿ ಏನೇನು ಮಾಡ್ಬೇಕು ಅನ್ನೋದೊಂದು ಪ್ರಪೋಸಲ್ ಕೂಡ ರೆಡಿಯನ್ನ ರೆಡಿ ಮಾಡಿ ಈಗ ನಮ್ಮ ಬಿ ಡಿ ಸಬ್ಮಿಟ್ ಮಾಡಿದ್ರೆ ಸುಮಾರು ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅದಕ್ಕೆ ಈಗಾಗಲೇ ಅದನ್ನ ಮಾಡ್ಬೇಕಂತ ಹೇಳಿ ಆದೇಶ ಮಾಡಿದ್ದಾರೆ ಬರುವುದು ದಿನಮಾನಗಳಲ್ಲಿ ಬಾ ಡಿಸೆಂಬರ್ ಅದು ಕೂಡ ಇವತ್ತು ನಮ್ಮ ಬಿಜಾಪುರದ ಏನ್ ಅತಿ ಅವಶ್ಯಕತೆ ಅದು ಈ ಕ್ಯಾಮರಾಗು ಮತ್ತು ಸೆಕ್ಯೂರಿಟಿ ಸಿಸ್ಟಮ್ ಅದನ್ನು ಕೂಡ ಮಾಡಿದಾರೆ ಯಾಕಂದ್ರೆ ನೋಡಿ ನಾವು ಈಗ ಮೊನ್ನೆ ಕಳ್ತನ ಆಯ್ತು ಬಿಜಾಪುರದಲ್ಲಿ ಕಳ್ತನ ಈಗ ಅವ್ರು ಸಿಕ್ಕಿದ್ದು ಕೂಡ ಒಂದ್ ಎಲ್ಲೋ ಸಿ ಸಿ ಟಿವಿ ಇದ್ರ ಮೇಲೆ ಸೊ ಆ ಒಂದು ಸಿ ಟಿವಿ ಇವತ್ತಿನ ದಿನಮಾನದಲ್ಲಿ ಏನ್ ಕ್ರೈಮ್ ಇದೆಯಲ್ಲ ಅದಕ್ಕೆ ಬಹಳ ಅವಶ್ಯಕತೆವಾದದ್ದು ಅವನ್ನೆಲ್ಲ ಮಾಡ್ತಾ ಇದಾರೆ ಮತ್ತೆ ನಮ್ಮ ಎಸ್ ಪಿ ಸಾಹೇಬರು ಬಹಳ ಆಕ್ಟಿವ್ ಅದಾರೆಲ್ಲ ಕೆಲಸ ಮಾಡಕ್ ತಾವೇ ಸ್ವತಃ ಬಂದ್ ನಿಂತು ಇವತ್ತು ಮಾಡುವಂತ ಕೆಲಸ ಅವ್ರು ಮಾಡ್ತಾರೆ ಸೊ ಅದಕ್ಕೆ ನಾವು ಬರುವ ದಿನಮಾನಗಳಲ್ಲಿ ಅವರ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಜಿಲ್ಲಾ ಉಸ್ತುವಾರಿಗಳ ಆದಂತ ಎಂ ಬಿ ಪಾಟೀಲ್ರು ಮತ್ತೆ ನಾವೆಲ್ಲಾ ನಮ್ಮ ಜಿಲ್ಲೆಯ ಶಾಸಕರು ಎಲ್ಲಾರು ಸೇರಿ ಅವ್ರಿಗೆ ನಾವು ಎಲ್ಲಾ ರೀತಿಯಲ್ಲಿ ಸಂಪೂರ್ಣ ಅವ್ರಿಗೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ ಸೈಕಿ ರೋಮಾನ್ಸ ಕಳೆದ ಹತ್ತೊಂಬತ್ತು ವರ್ಷದಿಂದ ಕಾಮಗಾರಿ ನಡೆಯುತ್ತೆ ಕಾಮಗಾರಿ ತಪ್ಪಾಗುತ್ತೆ ಮತ್ತೆ ಬೇರೆ